ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ಸ್ನೇಹಿತರೆ, ಕುಶಾಲ ತೋಪು ತಾಲೀಮೀಗ ಆಲ್ರೆಡಿ ಪ್ರಾರಂಭ ಆಗಿದೆ. ಅಂದರೆ ಒಂದು ಡ್ರೈ ಪ್ರಾಕ್ಟೀಸ್ ಅಂತ ಹೇಳ್ಬೋದು, ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಳುವಂಥದ್ದು. ಈ ಪೂರ್ವ ಸಿದ್ಧತೆಯ ಪ್ರಾಕ್ಟೀಸ್ ಅಂದರೆ ಏನು, ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ಬೋದಾಗಿದೆ. ಸೊ ಫಸ್ಟ್ಲಿ ಏನಂತಂದರೆ canon fire ಟೀಮ್ ಏನಿರ್ತಾರೆ, ಸೊ ಇವರು ಪ್ರತಿನಿತ್ಯವೂ ಕೂಡ ಒಂದು ಅಥವಾ ಎರಡು ಬಾರಿ ಸೇರಿ ಅದನ್ನು ಒಂದು ಪ್ರಾಕ್ಟೀಸನ್ನು ಮಾಡ್ತಾರೆ. ಸೊ ಎಲ್ಲಿ ಆಲ್ಮೋಸ್ಟ್ ನಮ್ಮ ಒಂದು ಪಿರಂಗಿಗಳನ್ನು ಪ್ಲೇಸ್ಮೆಂಟ್ ಮಾಡಿದಾರಲ್ಲ, ಅದೇ ಜಾಗದಲ್ಲಿ ಈಗ ನಡೀತಾ ಇರುವಂಥದ್ದನ್ನು ನೋಡ್ತಾ ಇದ್ದೀವಿ. ಸೊ ಈ ಒಂದು ಪ್ರಾಕ್ಟೀಸ್ ಯಾವ ರೀತಿ ಇರುತ್ತೆ ಅಂದರೆ, it's a dry practice. ಅಂದರೆ ಯಾವುದೇ ಥರದ ಒಂದು ಮದ್ದಾಗಲಿ, ಸಿಡಿಸ್ ಸಿಡಿಸುವಂಥದ್ದಾಗಲಿ, ಬೆಂಕಿ ಆಗಲಿ, ಇದು ಯಾವುದು ಕೂಡ ಹಾಕಲ್ಲ. ಜಸ್ಟ್ ಎಕ್ಸಾಕ್ಟ್ಲಿ ಅದನ್ನು ಹಾಕುವಂಥ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ ಮತ್ತು ಎಷ್ಟು ಸ್ಪೀಡಾಗಿ ಅವರು ಓಡಬೇಕಾಗತ್ತೆ, ಸೊ ಅದನ್ನೇ ಇವರು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಅಂದರೆ ನಾರ್ಮಲಿ ನಮಗೆ ಗೊತ್ತಿರೋ ಹಾಗೆ ಈ ಒಂದು ಕುಶಾಲ ತೋಪು ತಾಲೀಮು ಮೂರು ಬಾರಿ ನಡೆಯುವಂಥದ್ದು. ಅಂದರೆ ದಸರಾದ ಒಂದು ಮೇಯ್ನ್ ದಿನ ಏನು ನಡೆಯುತ್ತೆ ಅಂದರೆ ವಿಜಯದಶಮಿ ದಿನ ನಡೆಯುತ್ತೆ. ಆದರೆ ಅದಕ್ಕೂ ಮುಂಚೆ ಮೂರು ದಿನ ನಮ್ಮ ಆನೆಗಳ ಜೊತೆ, ಆನೆಗಳಿಗೆ ಒಂದು ಕಡೆ ಪ್ರಾಕ್ಟೀಸ್ ಆದರೆ, ಹಾಗೆ ನಮ್ಮ ಕುದುರೆಗಳಿಗೆ ಒಂದು ಕಡೆ ಪ್ರಾಕ್ಟೀಸ್ ಆದರೆ, ಮತ್ತೊಂದು ಈ ಟೀಮ್ ಕೂಡ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಆವಾಗ ಆ ಸಂದರ್ಭದಲ್ಲಿ ಸಿಡಿಮದ್ದನ್ನು ಸಿಡಿಸುವಂಥದ್ದು. ಸೊ ಆವಾಗ ನಾವು ಎಕ್ಸಾಕ್ಟ್ಲಿ ಏನು ಆನ್ the Vijayadashami ದಿನ ನೋಡ್ತೀವಿ, ಅದೇ ಥರದ ಒಂದು ಪ್ರಾಕ್ಟೀಸ್ ಆಗುತ್ತೆ. ಬಟ್ ಆದರೆ ಅದಕ್ಕೂ ಮುಂಚೆ ಅದಕ್ಕೆ ಅಕ್ಯುರೇಟ್ ಆಗಿ ಟೀಮು ರೆಡಿ ಇರಬೇಕು. ನಾ ಹೇಳ್ತಾ ಇದ್ದೆ ಏನಂತಂದರೆ, ದಸರಾಯಿಂದ ಆಚೆಗೆ ಮತ್ತೆ ಈ ಟೀಮು ಅವರವರ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿರ್ತಾರೆ. ಸೊ ಮತ್ತೆ ದಸರಾ ಸಂದರ್ಭದಲ್ಲಿ ಮಾತ್ರ ಈ ಒಂದು ಕುಶಾಲ ತೋಪುಗೆ ತಾಲೀಮನ್ನು ಪಡ್ಕೊಳ್ಳುವಂಥದ್ದು. ಹಾಗಾಗಿ ಈಗ ಇಲ್ಲಿ ಡ್ರೈ ಪ್ರಾಕ್ಟೀಸ್ ನಡೀತಾ ಇದೆ. ಸೊ ಇರುವಂಥ almost thirty plus team members ಏನಿರ್ತಾರೆ ಎಲ್ಲರೂ ಕೂಡ ಒಬ್ಬರು ರಂಜಿಕೆ ಬಿಡೋದಾದರೆ, ಒಬ್ಬರು ಅದನ್ನು ಅದಕ್ಕೆ ಬೆಂಕಿ ಹಸು ಹಚ್ಚಿಸುವಂಥದ್ದು, ಇನ್ನೊಬ್ಬರು ಆ ಒಂದು ಪಿರಂಗಿಯ ಒಂದು ಬ್ಯಾರಲನ್ನು ಕ್ಲೀನ್ ಮಾಡುವಂಥದ್ದು. ಸೊ ಈ ಒಂದು ಪ್ರೊಸೀಜರ್ನ ಎಲ್ಲರೂ ಕೂಡ ಒಬ್ಬರಾದ್ಮೇಲೆ ಒಬ್ಬರು, ಅಂದರೆ ಇಲ್ಲಿ ಆಲ್ಮೋಸ್ಟ್ ಇರುವಂಥ ಅಷ್ಟು ಜನಕ್ಕೆ ಇದರ ಅಭ್ಯಾಸ ಇರುತ್ತೆ, ಎಲ್ಲವೂ ಎಲ್ಲವನ್ನು ಕಲ್ತಿರ್ತಾರೆ. ಸೊ ಇಲ್ಲಿ ನಾವು ನೋಡ್ತಾ ಇದ್ದೀವಿ ಒಟ್ಟು ಏಳು ಏನು ಪಿರಂಗಿಗಳು ಇರುತ್ತೆ. ಹಾಗೆ ಅದಕ್ಕೆ ಎಕ್ಸಾಕ್ಟ್ಲಿ ಯಾವ ರೀತಿ ರಂಜಿಕೆಯನ್ನು ಬಿಡುವಂಥದ್ದು, ಅದನ್ನು ಯಾವ ರೀತಿ ಫಿಲ್ಲಿಂಗ್ ಮಾಡ್ತಾರೆ, ಸೊ ಅದನ್ನು ಆ್ಯಂಡ್ ಆ್ಯಸ್ ಅದರ ಟೀಮ್ ಲೀಡಿಂಗ್ ಮಾಡ್ತಾ ಇರುವಂಥ ಮಿಸ್ಟರ್ ಸಿದ್ದರಾಜು ಅವರು ಅದಕ್ಕೆ ಗೈಡ್ಲೈನ್ಸ್ ಕೊಡ್ತಾ ಇದ್ದಾರೆ, ಯಾವ ಥರ ಗೈಡ್ಲೈನ್ಸ್ ಕೊಟ್ಟು ರೆಗ್ಯುಲರ್ ಆಗಿ ಅದಾಗತ್ತೆ ಅಂತ. ಈಗ ನೋಡಿ, ರಂಜಿಕೆ ಬಿಡುವಂಥದ್ದನ್ನು ಒಂದ್ಸಲ ತೋರಿಸಿದ್ದಾರೆ. ಈಗ ಬೆಂಕಿ ಹಚ್ಚುವಂಥದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಅದು ಸಿಡಿದ ತಕ್ಷಣ ಕ್ಲೀನ್ ಮಾಡುವಂಥದ್ದು. So exactly how it happens, ಅದು ಅವತ್ತಿನ ದಿನದಲ್ಲಿ ಯಾವ ರೀತಿ ಆಗುತ್ತೆ ಅದೇ ಥರದ ಒಂದು ಪ್ರಾಕ್ಟೀಸ್ ಇಲ್ಲಿ ಆಗುತ್ತೆ. ಅಂದರೆ ಇದು ಎಷ್ಟು ಅವರು ಆ ಸ್ಪೀಡ್ ಕೂಡ ಮೇಂಟೈನ್ ಮಾಡಬೇಕಾಗತ್ತೆ ಜನ. ಅಂದರೆ ಇಲ್ಲಿರುವಂಥ ಟೀಮು ಅಷ್ಟು ಸ್ಪೀಡಿಗೆ ಅವರು ಓಡುವಂಥದ್ದಾಗಿರ್ಬೋದು, ಅವರು ಫಿಸಿಕಲ್ ಆ್ಯಕ್ಟಿವಿಟಿ ಆಗಿರ್ಬೋದು, ಅಥವಾ ಅದು ಯಾವ್ಯಾವ ಟೈಮಿಗೆ. ನಾವು ಈ ಮುಂಚೆ ಎಪಿಸೋಡ್ನಲ್ಲಿ ಎ ಸಿ ಪಿ ಆದಂಥ ಸತೀಶ್ ಸರ್ ಹೇಳಿದ್ರು, ಸ್ವಲ್ಪ ಏನಾದರೂ ಅಜಾಗೃತರಾದರೆ, ಸ್ವಲ್ಪ ಏನಾದ್ರು ಮಿಸ್ ಹೊಡೆದ್ರೆ ಇದರಲ್ಲಿ ಭಾರಿ ದೊಡ್ಡ ಅನಾಹುತ ಆಗೋದಿದೆ ಅಂತ. ಯಾಕೆಂತಂದರೆ ಇದಕ್ಕೆ ನಿಮಗೆ ಗೊತ್ತಿರೋ ಹಾಗೆ ಆಲ್ಮೋಸ್ಟ್ ಗನ್ ಪೌಡರನ್ನು ಯೂಸ್ ಮಾಡುವಂಥದ್ದು ಅಥವಾ ಡೈರೆಕ್ಟ್ಲಿ ಫೈರ್ ಆಗುವಂಥದ್ದು. ಸೊ ಇದು ಸ್ವಲ್ಪ ವಿಶಾಲವಾದಂಥ ಜಾಗದಲ್ಲಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಈಗ ಇದು ಡ್ರೈ ರನ್ ಆಗಿರೋದ್ರಿಂದ ಇಲ್ಲಿ ಆ ಟೀಮ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಯೂಸ್ ಮಾಡುವಂಥ ಸಿಂಬ ಎಲ್ಲವನ್ನು ಕೂಡ ಎಕ್ಸಾಕ್ಟ್ಲಿ ಹೇಗೆ ಇಟ್ಕೊಂಡಿದ್ದಾರೆ ಹಾಗೆ. ಸೊ ಇದು ಒಂದು ಡ್ರೈ ರನ್ ಪ್ರಾಕ್ಟೀಸ್. ಅಂದರೆ ನಿಜವಾಗ್ಲೂ ಇದು ತುಂಬ ಮುಖ್ಯವಾದಂಥ ಒಂದು ಪ್ರಾಕ್ಟೀಸ್ ಇರುತ್ತೆ. Because ನಮಗೆಲ್ಲರಿಗೂ ಗೊತ್ತು, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್. ಎಷ್ಟು ಸಲ ನಾವು ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ಸಲ ನಮಗೆ ಅದರದ್ದು ಔಟ್ಪುಟ್, ಅದರದ್ದು ರಿಸಲ್ಟ್ ಪರ್ಫೆಕ್ಟಾಗಿ ಬರುತ್ತೆ ಅನ್ನೋದನ್ನು ನೋಡ್ಬೋದು. ಸೊ ಬನ್ನಿ ಹಾಗಾದರೆ ಈ ಡ್ರೈ ಪ್ರಾಕ್ಟೀಸ್ ಯಾವ ಥರ ನಡೀತಾ ಇದೆ ನೋಡೋಣ.
ಏನಿದು?
ಲಾಂಗ್ ಬರೋದು ಲಾಂಗ್ ಬರೋದು ಶಾರ್ಟ್ ಬರೋದು ಶಾರ್ಟ್ ಬರೋದು.
Okay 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 okay.
ಹಂಗೆ ಹಂಗೆ
ಇಲ್ಲ
ಕಳೆದ ಹದಿಮೂರು ವರ್ಷದಿಂದ ಈ ಒಂದು ಪಿರಂಗಿಯನ್ನು ಸಿಡಿಸುವಂಥದ್ದು ಅಥವಾ ಈ ಒಂದು ಪಿರಂಗಿ ತಾಲೀಮ್ನಲ್ಲಿ ಕೂಡ ಕಮೆಂಡ್ ಮಾಡ್ತಾ ಇರುವಂಥದ್ದು ಮಿಸ್ಟರ್ ಸಿದ್ದರಾಜೂರವರು. ಸೊ ಈಗ ಅವರು ಅವರು ಒಂದು ಟೀಮ್ನ ಲೀಡ್ ಮಾಡ್ತಾ ಇದ್ದಾರೆ. ಸೊ ಕಮೆಂಡ್ ಕೊಡ್ತಾ ಇದ್ದಾರೆ ಯಾವ ರೀತಿ ಸೇಮ್ ಕಮೆಂಡ್ ಕೂಡ ಅವತ್ತು ಫೈನಲ್ ಡೇ ವಿಜಯದಶಮಿ ದಿನನೂ ಇರುತ್ತೆ ಮತ್ತು ತಾಲೀಮ್ನಲ್ಲೂ ಕೂಡ ಅದೇ ಥರ ಇರುತ್ತೆ. Because ಆ ಕಮೆಂಡಿಗೆ ಇವರಿಗೆ ಅಡ್ಜಸ್ಟ್ ಆಗಬೇಕು, ಯಾವ ಥರದ ಕಮೆಂಟ್ಸ್ ಇರುತ್ತೆ ಮತ್ತು ಯಾವ ಒಂದು ಕಮೆಂಡ್ ಆದಮೇಲೆ ಯಾವ ಒಂದು ಪ್ರೊಸೀಜರ್ ನಡಿಬೇಕು ಅಂತ. ಸೊ ಇಲ್ಲಿ Siddaraju sir is leading the team, cannon fire ಟೀಮ್ನ lead ಮಾಡ್ತಾ ಇದ್ದಾರೆ. And total thirty plus team ಏನಿದ್ದಾರೆ, they are just getting practised. So ಒಂದು ಒಂದು ರೌಂಡ್ನಲ್ಲಿ ಏಳು ಪಿರಂಗಿಯನ್ನು ಸಿಡಿಸುವಂಥದ್ದು. ಸೊ ಈಗ ನಾವು ನೋಡ್ತಾ ಇದ್ದೀವಿ. ಸೊ ಎಕ್ಸಾಕ್ಟ್ಲಿ ಅವರು ಬೆಂಕಿ ಇದ್ದಾಗ ಈಗ ನಾವು ನೋಡೋಣ ಬನ್ನಿ ಯಾವ ಥರ ಅಂತಂದರೆ, ಸೊ ನೋಡಿ, ಒಬ್ಬರು ಬಂದು ಮದ್ದನ್ನು ಫಿಲ್ ಮಾಡ್ತಾರೆ, ಮತ್ತೊಬ್ಬರು ಆ ಮದ್ದನ್ನು ಪಂಚರ್ ಮಾಡುವಂಥದ್ದು. ಸೊ ಅದರಲ್ಲಿ ರಂಜಿಕೆಯನ್ನು ಬಿಟ್ಟು ಅದನ್ನು ಫಸ್ಟ್ ಪಂಚರ್ ಮಾಡಿ ರಂಜಿಕೆಯನ್ನು ಬಿಡ್ತಾರೆ, ಅಂದರೆ ಆ ಗನ್ ಪೌಡರನ್ನು ಬಿಡ್ತಾರೆ. ಸೊ ಅದು ಅಲ್ಲಿಗೆ it's like blast ಆಗೋದಕ್ಕೆ ಸಿದ್ಧ ಆಗಿರುತ್ತೆ ಅಂತ. ಸೊ ಇದಾದಮೇಲೆ ಒಬ್ಬರು ಆ ಬೆಂಕಿಯನ್ನು ಹೊತ್ಕೊಂಡು ಬರ್ತಾರೆ. ಸೊ ಅವರು ತೊಗೊಂಡು ಬಂದು ಅಲ್ಲಿ ಬೆಂಕಿಯನ್ನು ಹಚ್ಚಿಸಿದ್ರೆ ಸೊ ಈ ಬ್ಯಾರಲ್ಲಿಂದ ಅದು ಬ್ಲಾಸ್ಟ್ ಆಗುವಂಥದ್ದು within a fraction of second. Everything ಇದೆಲ್ಲವೂ ಕೂಡ ಬರೀ ನಾವು ಏನು ಸೆಕೆಂಡ್ಸ್ಗಳಲ್ಲಿ ನಡೆಯುವಂಥ ಒಂದು ಪ್ರೊಸೀಜರು. ಇದಾದಮೇಲೆ this is a cleaning, ಇದು ಕ್ಲೀನಿಂಗಲ್ಲಿರುತ್ತೆ. ಸೊ ಇವತ್ತು ಡ್ರೈ ರನ್ ಆಗಿರೋದ್ರಿಂದ ನಿಮ್ಗೆ ಇದನ್ನೆಲ್ಲ ನಾನು ಜಸ್ಟ್ ಬಾಯ್ನಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಡೆಫಿನೆಟ್ಲಿ ನಿಮಗೆ ಇದನ್ನೆಲ್ಲ ನೋಡಬೇಕಂತಂದರೆ ನಮ್ಮ ಹಿಂದಿನ ವಿಡಿಯೋ ಇದೆ ಕೆನಾನ್ ಫೈರ್ದು ವೀಡಿಯೋಸು, ನೀವು ಅದರಲ್ಲಿ ನೋಡ್ಬೋದು. If not, ಇದೆ ಈ ವರ್ಷದ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಕೆನಾನ್ ಫೈರಿಂಗ್ ಪ್ರಾಕ್ಟೀಸ್ ಆನೆಗಳ ಜೊತೆ ಮತ್ತು ಕುದುರೆಗಳ ಜೊತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ನೀವು ನೇರವಾಗಿ ನೋಡ್ಬೋದು ಯಾವ ರೀತಿ ಮದ್ದಿರುತ್ತೆ ಮತ್ತು ಆ ಮದ್ದು ಯಾವ ರೀತಿ ತಯಾರು ಮಾಡಿರ್ತಾರೆ ಅಂತ. ಸೊ ಆಗ ನಿಮಗೆ ಎಕ್ಸಾಕ್ಟ್ಲಿ ಗೊತ್ತಾಗುತ್ತೆ. ಇದೆಲ್ಲದರ ಜೊತೆಗೆ ಮತ್ತೊಂದು ಹೆಮ್ಮೆ ಏನಂತಂದರೆ, ಇವತ್ತಿಗೂ ಪಿರಂಗಿಗಳನ್ನು ಹಿಡ್ಕೊಂಡು ಈ ಥರ ಒಂದು ಅದನ್ನು ಏನೋ ತಾಲೀಮ್ ಮಾಡೋದಾಗಿರ್ಬೋದು ಅಥವಾ ಆ ಪಿರಂಗಿಗಳನ್ನು ಲೈವ್ ಆಗಿ ಒಂದು ಆಚರಣೆಗೋಸ್ಕರ ಯೂಸ್ ಮಾಡುವಂಥ ಪದ್ಧತಿ ಏನಿದೆ ಅದು ಪ್ರಪ್ರಥಮ ಬಾರಿಗೆ ಇಷ್ಟು ವರ್ಷಗಳ ವರ್ಷಗಳಲ್ಲಿ ನಡ್ಕೊಂಡು ಬರ್ತಾ ಇರೋದು ನಮ್ಮ ಮೈಸೂರಿನ ದಸರಾದಲ್ಲಿ ಮಾತ್ರ. ಸೊ ಬೇರೆ ಎಲ್ಲೂ ಇದನ್ನು ಕಾಣಲಿಕ್ಕೆ ಸಿಗಲ್ಲ. ಸೊ ಮೈಸೂರು ದಸರಾ ಅಂತಂದರೆ ಇದು ಒಂದು ಹಬ್ಬ ಮಾತ್ರ ಅಲ್ಲ, ಅದರ ಜೊತೆಗೆ ಒಂದು ಫೀಲಿಂಗ್ಸ್, ಮೈಸೂರಿಗರಿಗೆ ಒಂದು ಒಂದು ಒಳ್ಳೆ ಫೀಲಿಂಗು. ಅಷ್ಟೇ ಫೀಲಿಂಗ್ನಲ್ಲಿ ಟೀಮ್ is like prepare ಆಗಿರ್ತಾರೆ. ಸೊ ಒಂದು ಪರ್ಫೆಕ್ಟಾಗಿ ಅದು ಎಲ್ಲವೂ ಕೂಡ ಕೊಡಬೇಕು ಅನ್ನುವಂಥದ್ದು. ಇನ್ನು ಇದ್ರ ಬಗ್ಗೆ ಕಂಪ್ಲೀಟಾಗಿ ಯಾವ ರೀತಿ ಇರುತ್ತೆ ಈ ಒಂದು ಡ್ರೈ ಪ್ರಾಕ್ಟೀಸ್ ಅಲ್ಲದೆ ರಿಯಲ್ ಆಗಿ ಯಾವ ರೀತಿ ನಡೆಯುತ್ತೆ ಅಂದರೆ, ನಿಮ್ಗೆ ಏನಾದರೂ ಬೈ ಚಾನ್ಸ್ ದಸರಾ ದಿನ ನೋಡ್ಲಿಕ್ಕಾಗಲ್ಲ, ವಿಜಯದಶಮಿ ದಿನ ನೋಡ್ಲಿಕ್ಕಾಗಲ್ಲ ಅಂದರೆ ಕೆನಾನ್ ಫೈರ್ನ ಒಂದು ಪ್ರಾಕ್ಟೀಸ್ ತಾಲೀಮ್ ನಡೆಯುವಂಥದ್ದನ್ನು ಕೂಡ ನಾವು ಮುಂಬರುವ ದಿನಗಳಲ್ಲಿ ಎಪಿಸೋಡ್ ಮಾಡಿ ನಿಮ್ಮ ಮುಂದೆ ತೋರಿಸ್ತೀವಿ. ಅವಾಗ ಡೆಫಿನೆಟ್ಲಿ ನೀವು ಅದನ್ನು ನೋಡಿ ಎಂಜಾಯ್ ಮಾಡ್ಬೋದು. ಆ್ಯಂಡ್ ಸೊ ಬೆಳಗ್ಗೆಯಿಂದ ಎರಡೆರಡು ಸಲ ನಮ್ಮ ಟೀಮ್ ರೆಡಿಯಾಗಿ ಪ್ರಾಕ್ಟೀಸ್ ಮಾಡಿ the just ನಾವು ರೆಸ್ಟಿಂಗ್. ಸೊ ಇಷ್ಟೊತ್ತರೆಗೂ ಸೊ ಆಲ್ಮೋಸ್ಟ್ ಎಲ್ರಿಗೂ ಒಂದೊಂದು ಚಾನ್ಸನ್ನು ಕೊಡಲಾಗುತ್ತೆ. ಸೊ ಏನಂತಂದರೆ ಆಲ್ಮೋಸ್ಟ್ ಒಬ್ಬೊಬ್ಬರು ಒಂದೊಂದು ಏನು ಕೆಲಸವನ್ನು ಅಲಾಟ್ ಮಾಡಿರ್ತಾರೆ, ಮತ್ತು ಅದನ್ನು ರಿಪೀಟೆಡ್ಲಿ ಇನ್ನೊಂದ್ಸಲ ಅದೇ ಕೆಲಸಗಳನ್ನು ಮತ್ತೆ ಇನ್ನೊಂದು ಇನ್ನೊಂದು ಟೀಮ್ ಕೈಲೂ ಮಾಡಿಸಲಾಗುತ್ತೆ. ಸೊ that ಎಲ್ಲ ಕೆಲಸವೂ ಕೂಡ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಒಬ್ಬರಿಗೆ ಫೈರಿಂಗ್ ಮಾಡೋದು ಗೊತ್ತಿದ್ರೆ ಇನ್ನೊಬ್ಬರಿಗೆ ಅದಕ್ಕೆ ಗನ್ ಪೌಡರ್ ಹಾಕೋದು ಗೊತ್ತಿರುತ್ತೆ, ಮತ್ತು ಎಷ್ಟು ಸೆಕೆಂಡ್ಸ್ನಲ್ಲಿ ಅದನ್ನು ರೆಡಿ ಮಾಡಬೇಕು, ಕ್ಲೀನಿಂಗ್ ಎಷ್ಟು ಬೇಗ ಮಾಡಬೇಕು. ಸೊ ಎಲ್ಲ ಕೆಲಸವನ್ನು ಎಲ್ಲರೂ ಕಲಿತು they have like daily almost ಎರಡರಿಂದ ಮೂರು ಸಲ ಈ ಒಂದು ಪ್ರಾಕ್ಟೀಸನ್ನು ಮಾಡ್ತಾರೆ. It's like ಅಂದರೆ ಅವರಿಗೆ ಪ್ರಾಕ್ಟೀಸು ಅವ್ರನ್ನ ಫಿಟ್ ಮಾಡೋದಕ್ಕೋಸ್ಕರ ಮತ್ತು ಅದನ್ನು ಎಕ್ಯೂರೇಟಾಗಿ ಆ ಸಮಯದಲ್ಲಿ ಮಾಡೋದಕ್ಕೋಸ್ಕರ ಟೀಮು ಕೂಡ ರೆಡಿಯಾಗಿದ್ದಾರೆ. ಸೊ ಆಲ್ಮೋಸ್ಟ್ ಇದನ್ನು ಈಗ ಸದ್ಯಕ್ಕೆ ಇದು ಡ್ರೈ ಪ್ರಾಕ್ಟೀಸ್ ಆಗಿರೋದ್ರಿಂದ ಅರಮನೆಯ ಮುಂಭಾಗದಲ್ಲಿ ಏನು ಅದನ್ನು ಪ್ರದರ್ಶನಕ್ಕೆ ಇಟ್ಟಿರ್ತಾರೆ, ಅದೇ ಒಂದು ಜಾಗದಲ್ಲಿ ಡ್ರೈ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಬಟ್ ತಾಲೀಮ್ನ ನೋಡಿ, ಈಗ ಸದ್ಯಕ್ಕೆ ನಾವು ಪೂಜೆ ಮಾಡಿದಂಥ ಒಂದು ಜಾಗ ನೀವು ನೋಡಿದ್ರಿ. ಸೊ ಅದೇ ಜಾಗದಲ್ಲೇ ಇಟ್ಟು ಅದನ್ನು ಪ್ಲೇಸ್ಮೆಂಟ್ ಮಾಡಿ ಜಸ್ಟ್ ಅಲ್ಲೇ ಇವರು ಪ್ರಾಕ್ಟೀಸನ್ನು ಮಾಡ್ತಾ ಇರೋದು. ಬಟ್ ತಾಲೀಮ್ನ ಒಂದು ಸಮಯದಲ್ಲಿ ಆನೆಗಳು ಮತ್ತು ಕುದುರೆಗಳು ಮತ್ತು ಇದು ಎಲ್ಲವೂ ಕೂಡ ಒನ್ ಎಟ್ ಎ ಟೈಮ್ ಪ್ರಾಕ್ಟೀಸನ್ನು ಮಾಡುವಂಥದ್ದು. So it is really actually required. ಯಾಕೆಂತಂದರೆ ಒನ್ ಫೈನಲ್ ಡೇಗೆ ಎಕ್ಸಾಕ್ಟಾಗಿ ಎಲ್ಲ ಮೂರು ಮೂರು ಕಡೆಯಿಂದನೂ ಸಿದ್ಧವಾಗಬೇಕು. ಒಂದು ಆನೆಗಳಿಗೆ ಆ ಸೌಂಡು ಮತ್ತು ಆ ಸ್ಮೆಲ್ಲು ಗ್ರಹಿಸುವಂಥ ಶಕ್ತಿ ಬರಬೇಕು, ಮತ್ತು ಕುದುರೆಗಳಿಗೂ ಅಷ್ಟೇ ವಿಚಲಿತವಾಗಬಾರ್ದು ಕುದುರೆಗಳು ಅಂತ. At the same time team ಕೂಡ ಅದಕ್ಕೆ ಪರ್ಫೆಕ್ಟಾಗಿ ಸಿದ್ಧ ಆಗಿರಬೇಕು. ಸೊ ಇದೆಲ್ಲವೂ ಕೂಡ ನಾವು ತಾಲೀಮ್ನಲ್ಲಿ ನೋಡೋಣ. ಹಾಗಾದರೆ ನಮ್ಮ ಇವತ್ತಿನ ಈ ಒಂದು ಎಪಿಸೋಡ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ದಸರಾ ಅಪ್ಡೇಟ್ಸ್ಗಾಗಿ M C Vijay Kousalya YouTube ಚಾನಲ್ನ ಸದಾ ನೋಡ್ತಾ ಇರಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಇನ್ನೂ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And this is M C Vijay Kousalya signing off. ನಮಸ್ಕಾರ.